ಬರ್ರಿ, ಹುಂಚೆ ಹಣ್ಣು, ಒಣ ಖಾರ, ಹಸಿಮೆಣ್ಸಿನ್ಕಾಯಿ ಹಾಕಿ ಯಾವಾಗಾರ ತಿದ್ದ ತಿಂತೀರಿ. ಉತ್ತರ ಕರ್ನಾಟಕ ಸೂಸಲ ಅಂದ್ರೆ ಹುಂಚೆ ಹಣ್ಣು ಒಣ.
ನಿಮ್ಮ ತಿನ್ನದ ನಮಗ್ ತಿಂತಾಳ.
ಅಲ್ಲ, ಮುದ್ದೆ ಒಣ ಮಾಡ್ತೀನಿ ಅಂತ ಕಟ್ಟಿಂಗ್.
ಏ ಸರಿ.
ಯಾಕ?
ಏನ್ ಹೆಸರು?
ಸರಸ್ವತಿ.
ಸರಸ್ವತಿ. ಯೋಗ ಭಾಗ್ಯ ಜೈಮಾನ. ಯಾಕೋ ಮನಸ್ಸಿನಲ್ಲಿ ಬಹಳ ನೋವು ಇಟ್ಕೊಂಡ್ಬಿಟ್ಟಿದ್ಯಾ? ಯಾಕೆ ಯಾಕೆ ನೋವು ಇಟ್ಕೊಂತೀಯ?
ಏನು ನೋವಿಲ್ಲ ಅಜ್ಜ.
ನೋಡವ್ವ, ಹದಿನೈದು ದಿನ ಕತ್ಲು ಬರುತ್ತೆ, ಹದಿನೈದು ದಿನ ತಿಂಗಳು ಬೆಳಕು ಬರುತ್ತೆ. ಅವ್ವ, ಏನ್ ನಿನ್ನ ಹೆಸರು? ಒಳ್ಳೇದಾಗ್ಲಿ, ಮುತ್ತೈದೆ ಭಾಗ್ಯ ನೂರಾರು ಸಲ ಚಲೋ. ನಾವು ಕೂಗುವ ಕೂಗುಗಳೆಲ್ಲ ನಿಮ್ಮ ಪಾದ ಕರೆವಾಗ್ಲೇ ಕಣ್ರೋ. ಬಾ, ಯಾರಿದಾರ ಕರಿ ಅಜ್ಜೋರ್ ಬಂದ್ರನೋ.
ಒಂದು ಹತ್ತು ರೂಪಾಯಿ ತೊಂಬ ತೊಂಬ.
ಮಾಡಿದವರಿಗೆ ಮಾಡಿದಷ್ಟೇ, ನೀಡಿದವರಿಗೆ ನೀಡಿದಷ್ಟೇ. ಅಳಿಗಾಲ ಅಳಿಯಂಗಿಲ್ಲ, ಉಳಿಗಾಲ ಉಳಿಯಂಗಿಲ್ಲ. ನಾಳೆ ಬಬಲಾದಿ ಅಂತ ಹೇಳಿದಂತ ವಾಕ್ಯ ಸುಳ್ಳಾಗ್ಲಿಲ್ಲವ. ವಿಡಿಯೋ ಮಾಡ್ತಾ ಇದೀವಿ, ಮಾಡ್ಕೊ ಕೇಳುವಂತೆ. ನಾವು ಕೇಳು ಹೇಳುವಂತರಾಗ್ತೀವಿ, ನೀವು ಕೇ- ಯವ್ವ, ಅದಾರೆ ರವ್ವ. ಇಲ್ಲೆಲ್ಲ ತಾಯಿ ವಿಡಿಯೋ ಮಾಡೋದು, ಮಂದಿ ಎಲ್ಲ ನಿಂತಿರ್ತಾರೆ. ಖಾಲಿ ಜ್ಞಾನ ಮಾಡ್ಬೇಕಾದ್ರೆ ಅಲ್ಲಿ ಮಾಡ್ಬೇಕು ವಿಡಿಯೋ. ಇಲ್ಲಿ ಮನೆ ಮುಂದೆ ಮಾಡ್ಕೊಂಡ್ರೆ ಯಾರು ನೋಡ್ತಾರೆ?
ಈಗ ಇಲ್ಲಿ ಯಾರು ಅದಾರೆ?
ಬರ್ಬೇಕು, ಬರಂಗಿಲ್ಲ ಅವ್ರು ಯಾರು. ಹ?
ಪಿಲ್ಯನ್ ಕೈ ಕೊಡು, ಸ್ನೇಹ ಕೈಗಾರ ಕೊಡು.
ಭಾಗ್ಯದಲ್ಲಿ ಭಗವಂತನ ಸೇವೆ ಆಗ್ಲಿಲ್ಲ. ಏನವ ಅದರೇನವಾ? ಬಸವನ ಬೆಳಕಾಗ್ಲಿ, ಶರಣರ ಪೂಜೆ ಆಗ್ಲಿ. ಏನವ ನಿನ್ನ ಹೆಸರು?
ತಳಗಿಳಿ ಸ್ನೇಹ, ತಳಗಿಳಿ ಸ್ನೇಹಕ್ಕ.
ಮಗಳೇ, ಏನ್ ಹೆಸರು?
ಸರಸ್ವತಿ.
ಸರಸ್ವತಿ. ಯೋಗ ಭಾಗ್ಯ ಜೈಮಾನ. ಯಾಕೋ ಮನಸ್ಸಿನಲ್ಲಿ ಬಹಳ ನೋವು ಇಟ್ಕೊಂಡ್ಬಿಟ್ಟಿದ್ಯಾ? ಯಾಕೆ ಯಾಕೆ ನೋವು ಇಟ್ಕೊಂತೀಯ?
ಏನು ನೋವಿಲ್ಲ ಅಜ್ಜ.
ನೋಡವ್ವ, ಹದಿನೈದು ದಿನ ಕತ್ಲು ಬರುತ್ತೆ, ಹದಿನೈದು ದಿನ ತಿಂಗಳು ಬೆಳಕು ಬರುತ್ತೆ. ಯಾರಿಗೂ ಬರಂಗಿಲ್ಲ, ಹೋಗಂಗಿರಲ್ಲ. ಇವತ್ತು ಕಷ್ಟ, ನಾಳೆ ಸುಖ ಅಂತ ಇದೆ. ನಾವು ಬಂದಿದ್ದು ಬಂತು, ಭಗವಂತನ ಎಷ್ಟಿರ್ಬೇಕಾರೆ ಅವ್ರ ಆಶೀರ್ವಾದ ಇರೋ ತನಕ ಕೊನೆ ಇಲ್ಲ. ಆದ್ರೆ ನೀನೊಂದ್ ತಪ್ಪು ಕೆಲಸ ಮಾಡ್ತೀಯ. ಏನಂತಂದ್ರೆ ಇನ್ನೊಬ್ರು ಮನೆ ಮುರಿದಿದ್ದು, ಇನ್ನೊಬ್ರು ಆಸ್ತಿ ಹೊಡೆದ ಅಂತ ಹೇಳಿಲ್ಲ. ಇರೋದೆಲ್ಲ ಹೇಳ್ಕೊಂತೀನಿ ನೋಡು, ಬಡ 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 ಅಂತ ಮಾತಾಡ್ತೀಯಲ್ಲ, ಅದನ್ನ ನಿನ್ನ ಆತ್ಮದಲ್ಲಿ ಇಟ್ಕೋ.
ಹ್ಞೂ ಹ್ಞೂ
ಭಗವಂತ ಇವತ್ತಿಲ್ಲ ನಾಳೆ ಒಂದ್ ದಾರಿ ಕೊಡ್ತಾನೆ. ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಮನುಷ್ಯನು ಬೇಕಾದ್ರೆ ಹಣ, ಐಶ್ವರ್ಯ ಅಂತಸ್ತಲ್ಲ ತಾಯಿ, ಮನಸ್ಸಿಗೆ ಶಾಂತಿ ನೆಮ್ಮದಿ ಬೇಕಾಗಿರೋದು. ಮನುಷ್ಯ ಚೆನ್ನಾಗಿದೆ, ಇವತ್ತು ರೊಕ್ಕ ದುಡಿತೀವಿ, ನಾಳೆ ಕಳೀತೀವಿ. ಅದು ಇದೇ ಚೆನ್ನಾಗಿಲ್ಲ ಅಂದ್ರೆ ಏನ್ ದುಡಿದ್ರೆ ಏನ್ ಪ್ರಯೋಜನ ಇರಂಗಿಲ್ಲ.
ಹ್ಞೂ
ನಾವು ಒಳ್ಳೇದಾಗ್ಲಿ. ಏನೋ ನಿನ್ನ ಮುತ್ತೈದೆ ಭಾಗ್ಯ ನೂರಾರು ಸಲ ಚಲೋ ಬಿಡ್ಲಿ. ಆ ಸಿದ್ಧಾರೂಢ ಅಜ್ಜ ಒಳ್ಳೇದ್ ಮಾಡ್ಲಿ. ಯಜಮಾನ ಏನ್ ಕೆಲಸ ಮಾಡ್ತಾನವ?
ಕಂಪ್ನ್ಯಾಗ ಅದಾರೆ.
ಎಲ್ಲಿ?
ಗೋವಾ.
ಗೋವಾ. ನೀವು ಗೋವಾದಲ್ಲಿ ಎಲ್ಲ ಕೊಂಕಣಿ ಭಾಳ ಕಲ್ತಿದ್ರಿ ನೀವು ಹಂಗಾದ್ರೆ.
ನಾವು ಅಲ್ಲೇ ಇರ್ತೀವಿ. ಹಿಂದಿ ಮಾತಾಡ್ತೇವ್ರಿ.
ಅಲ್ಲಿ ಕೊಂಕಣಿ ಎಲ್ಲ ಜಾಸ್ತಿ, ಮರಾಠಿ ಕೊಂಕಣಿ ಹಿಂದಿ ನಡೀತಾ?
ಹಿಂದಿ ನಡೀತದ್ರಿ.
ಒಳ್ಳೇದಾಗ್ಲಿ. ಇವತ್ತು ಅಜ್ಜೋರ್ಗೆ ಭಾಳ ಚಿಕ್ಕದಾಗಿ ಕೊಟ್ಬಿಟ್ಟೆ ನೀನು ಇವತ್ತು ಆತ್ಮ.
ಇದ್ದಷ್ಟು ಭಕ್ತಿ ರೀ.
ನೋಡೋ, ನೀನ್ ಎಲ್ಲಿಂದ ಬಂದಿದ್ಯಾ, ನಾನು ಎಲ್ಲಿಂದ ಬಂದೆ. ಅಜ್ಜ ಋಣ ಇರ್ಬೇಕೆಲ್ಲದಕ್ಕೂ. ಇವತ್ತು ಸ್ಥಳ ಬಿಟ್ಟು.
ಯಾರು ಅವ್ರು ಇವ್ರು ಕಣಕ್ ಬಂದ್ರ ರೈತರು ನಾವು ಸ್ವತಃ ನಾವ್ಯಾಕೆ ಕಣಕ್ ಹೋಗ್ಬಾರ್ದು? ಹ್ಞೂ ಬರ್ತೀನಿ ನಾ. ಈ ಎಲ್ಲಿ ಎಸದ
ಲೇ ಸಪ್ಪನ್ ಬೇಳಿ.
ತಗೋ ಕುಡಿ. ಇಟ್ಟತನ ಕುಂತ್ಕೊಂಡ್ ಅವನ ಜಗ್ಗೇನ್ ಪೈಪ್ ನಾನು ಇವ ಏಸ್ ಕುಡ್ದೋಗ್ಯಾನ ನಾನು.
ಅವನ್ ಪೈಪ್ ಅವನರ ಏನ ಪೈಪ್ ಕಡ್ದನ್ ಲೇವ, ಅದಕ್ಕೆ ಹೇಳತ್ತೀನಿ ನಾನು.
ಪಿಲ್ಯ.
ಕಚಾ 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 ತಿಂದಾನ.
ನಮ್ ಶ್ರೀರಿ ನಮ್ ಪಿಲ್ಲುಗಂತ ಎಳ್ನೀರ್ ಸಂಬಂಧ ನಮ್ಮ ಅಕ್ಕ.
ಗುಟು ಗುಟು
ನಾ ಕುಡಿತೀನಿ.
ಏ, ಒಗ್ಗರಣೆ ನಡಾಕತ್ತಾನ ಅಲ್ಲಿ ಸುಸ್ಲದ್ದಿಲ್ಲ.
ಗುಟು.
ಇಲ್ಲ.
ಅಲ್ಲ, ಗವದಾಗ ಕಾಯಿ ತಿಂದು ನೀರು ಕುಡಿದು ಎಳ್ಕೊಬ್ರಿ ತಿಂದು ಕೊಡು ಕೊಡು ಅಂದ್ರ ಬಿಸ್ಯಾಡಿ ಬಿಸ್ಯಾಡಿ ಕುಡಿ ಕುಡಿ ಅಂದ್ರ ನನ್ನ ಕಂದ ಬಿಸ್ಯಾಡಿ ಬಿಸ್ಯಾಡಿ
ಹ್ಮ್
ಹನುಮ ಹನುಮಪ್ಪ ಮತ್ತೆ ಎತ್ತಿದ ಗ್ಲಾಸ್ ಇಳ್ಸಂಗಿಲ್ಲ ಇವಾಗ ಮಾಡ್ದಿ ಸದ್ಯಕ್ಕ.
ಒಗದಿ ನೋಡಪ್ಪ ನೀನು. ನೋಡಪ್ಪ, ಈಗ ನಾ ಹೇಳ್ತೀನಿ ನಿನಗ, ಇಲ್ಲಿ ಕಂಡಂಗ ಬೇಡಬಾರ್ದು, ಕಂಡಂಗ ಕೇಳಬಾರ್ದು.
ಮಗನೇ.
ಯಾವ ವಸ್ತುನು ನಿಮಗ ಗವದ ಸ್ಟೈಲಲ್ಲಿ ಸಿಗದಂಕರು ಸಾಧ್ಯ ಇಲ್ಲ ಮಗನೇ, ನಿನಗೆ ಹೇಳ್ತೀನಿ.
ಇದ್ದಿದ್ದಲ್ಲ, ಇದ್ದಿದ್ದು ಕೇಳಿ ಕ- ಕೊಟ್ಟಿದ್ದು ತಿಂದು.
ನಮ್ಮ ಮನೆಯಲ್ಲಿ ಇದ್ದಿದ್ದ ತಿನ್ಬೇಕು, ಮಾಡಿದ್ದ ಉಣ್ಬೇಕು, ಕೊಟ್ಟಿದ್ದ ಕುಡಿಬೇಕು.
ಅವ ಕೂತಾನ ಹೆಂಗ?
ನೋಡಪ್ಪ ನನ್ನ ಕಂದ, ನಿನಗೆ ಹೇಳ್ತೀನಿ, ನೀನ್ ಎಲ್ಲಾರ ಇಲ್ಲದ್ ಬೇಡಿ ಗಲ್ಲಲ್ಲೇ ಗಲ್ಲಲ್ಲೇ ಅಂತ ಓಡಿಸ್ಕೊಂಡೆ ಅಂದ್ರ ಆಮೇಲೆ ಕೊಯ್ಯ ಕುಯ್ಯ ಅಂದ್ರ ಅದು ಸಿಗುವ ವಸ್ತು ನಿನಗ ಅಲ್ಲ ಕಂದ. ಇದೇ ಈಗ ಬಾಯಿಗಚ್ಚಿ ಇದೇ ಎಳ್ನೀರಂದು ನೀ ಸಲ್ಲಸ ನನ್ನ ಮಗನೇ, ನಿನಗೆ ಎಳ್ನೀರ್ ಬಂದಂಗ.
ಸಮಾಧಾನ ಮಾಡ.
ಇಟ್ಬಿಡು ಒಂದ್ ಹನ್ನ ಹನ್ನೊಂದು ರೂಪಾಯಿ ಇಟ್ಬಿಡು ಸಿರಿ.
ಚಲೋ ಅವು ಚಲೋ.
ಅವ ಎಳ್ನೀರು
ಅವ ಎಷ್ಟ್ ಚಂದ ಕೂತ ನೋಡು.
ಇಷ್ಟು ಎಲ್ಲ ಹೇಳಿನಪ್ಪ ಕಂದ, ನಿನಗ ಏನ್ ಬೇಕು ಏನ್ ಬೇಡ ಅಂತೇಳಿ. ಈ ಕಾಯಿ ತೆಂಗಿನಕಾಯಿ ಹಿಡ್ಕೊರಪ್ಪ, ನಿನಗೆಲ್ಲಾ ಒಲಿತೈತಿ, ಹಿಡ್ಕೊ
ತಗೋ.
ಹಿಡ್ಕೊರಪ್ಪ, ಹಿಂಗ್ ಹಿಡ್ಕೊರಪ್ಪ,
ಅಕ್ಷಯ ಆಗುತ್ತಪ್ಪ ಅದ್ರೊಳಗ, ಆ ಕಾಯಿ ಒಳಗ ಅಕ್ಷಯ ಪಾತ್ರೆ ಐತೆ ನಿಮ್ಮಮ್ಮ.
ಈ ಪಾತ್ರೆ ನಿನಗೆ ಅಕ್ಷಯ ಪಾತ್ರೆಯಾಗಲಿ, ಮುಂದ ನಿನ್ನ ಜೀವನ ಬೆಳಗಲಿ.
ನೋಡ್ಯಾರ ನೋಡು, ಇದನ್ನ ನೀನು ಹಿಡಿದು ನೋಡು, ಮುಟ್ಟಿದ್ದೆಲ್ಲ ಒಂದು, ಹಿಡಿದಿದ್ದೆಲ್ಲ ತಿನ್ನ. ನಾ ಹೇಳ್ದಂಗ ನೀ ಕೇಳ್ದೆ ಅಂದ್ರ ನೀ ಬೇಡಿದ್ದೆಲ್ಲ ನಾ ಕೊಡುವೆನು ಕಂದ, ಹಿಡ್ಕೊ.
ಎಲ್ಲ ಮುಗಿಟಕ್ಕ ಎಳಕಿ ಕೇಳಿ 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 ರೂಢಿ ಆಗ್ಬಿಟ್ಟೈತ್ರ ಮಮ್ಮಿಗೆ ಅದು.
ತಗೋರಪ್ಪ, ಇದ ಹಿಡಿದಾರ ಹಿಡ್ಕೋ.
ಯಾ!
ಓ.
ಬಿಡಲ್ಲ ಅಪ್ಪು.
ಎಲ್ಲಮ್ ತಾಯಿಗಾಗ್ಲಿ, ಜೋಗಮ್ ತಾಯಿಗಾಗ್ಲಿ, ದುರ್ಗಮ್ ತಾಯಿಗಾಗ್ಲಿ, ಹನುಮಪ್ಪಣ್ಣಗಾಗ್ಲಿ, ಭೀಮಪ್ಪಣ್ಣಗಾಗ್ಲಿ ಹೊಡಿದು ಬಡಿದು ಮಾಡಬಾರ್ದ ನನ್ನ ಕಂದ, ಹಾಲು ಬತ್ತಪ್ಪ ಹೊಟ್ಟು.
ಶ್ರೀ.
ಏ ಹಂಗೆಲ್ಲ ಮಾಡಿದ್ರ
ಯಾಕ? ಓಮ ಓಮ I I I I ಓಮ I I I Bachao Bachao ಶಿರಿಕು ಬಚಾವ್.
ಏ ಸಿಗು ಯಾಕ?
ಓಮ ಓಮ.
ಆಯಿ ಆಯಿ ಕೈ ಹಾಯ್ ಆಯ್ತು ಅಣ್ಣ. ನಾ ಹೇಳದಕ್ಕ ಮೆಚ್ಕೊಳ್ಳಿಲ್ಲ, ಹೊಡೆದ ಹೊಡೆದ ಹೊಡೆದ, ಏ ಬಡದ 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 ನೋಡ.
ಕೊಟ್ಬಿಡು, ಒಂದ್ ಕೈ ಕೊಟ್ಬಿಡು, ಕೊಟ್ಬಿಡು. ಹ್ಮ್.
ಹಾ ತಗೋ. ಕಾಣದ ಗಾಣಿಗೆ ಎಣ್ಣೆ ರೊಟ್ಟಿ ತುಪ್ಪ ರೊಟ್ಟಿ ಎಂದು ಸಲ್ಲಿಸಿದ ಮಗನೇ, ಅವ ಬೇಡಿದ್ದು ಅಡ್ರಾಸಿ ಇಟ್ಕೊಂಡವ ಬಾಯಾಗ, ನೀನ್ ಇಟ್ಕೊಳ್ಳಿಲ್ಲ ಕಂದ.
ಅವನೇ.
ಇಬ್ರು ಓರಿ ಹೊರಗ ಹೊರಗ ಹೊರಗ.
ಏ, ಸಾಕು ತಾಯಿ, ನಿನಗೆ ಸಮಾಧಾನ ಆಗ್ಬೇಕಂದ್ರೆ ಏನ್ ಬೇಕು ಕೇಳು.
ಯವ್ವ, ಯಾರು ವಿಡಿಯೋ ಇಲ್ಲಿ ಸುಸ್ಲ ತೋರಿಸ್ತೀನಿ ಬಾ.
ವಿಡಿಯೋ.
ಬರ್ರಿ, ಹುಂಚೆ ಹಣ್ಣು ಒಣ ಖಾರ ಹಸಿಮೆಣ್ಸಿನ್ಕಾಯಿ ಹಾಕಿ ಯಾವಾಗಾರ ತಿದ್ದ ತಿಂತೀರಿ. ಉತ್ತರ ಕರ್ನಾಟಕ ಸೂಸಲ ಅಂದ್ರೆ ಹುಂಚೆ ಹಣ್ಣು ಒಣ ಖಾರ ನೋಡ್ರಿ. ನಾನೆಲ್ಲ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಫೇವ್ರೇಟ್ ಸೂಸಲ. ಹ್ಞೂ ತಡಿ ಚುಟ್ಟು ಹಿಡಿಬಾಗಿದ್ರಾಗ ಭಾಳ ಚಂದ ಬರ್ತದೆ.
ಹ್ಮ್
ಸಾಡ್ಗಿ ತಮ್ಮ ಅಯ್ಯೋ ರೀ, ಇಲ್ಲೇ ತೊಂಬರ್ ಬಾಯವ ಪುಟ್ಟಣದ ಹೌದಿಲ್ಲ ಇದು.
ಹ್ಮ್
ಬರ್ರಿ, ಉತ್ತರ ಕರ್ನಾಟಕದ ಹುಂಚೆ ಹಣ್ಣು ಹಾಕಿ ಮಾಡಿದಂಥ ಸೂಸಲ. ಹ್ಞೂ ಯಾವಿ ತಗೋರಿ, ಎಲ್ಲಾರು ನಾಷ್ಟ ತಗೊಂಡ್ಬಿಡ್ರಿ. ಏನದು ಉಪ್ಪು ಎಲ್ಲಿತ್ತು ಎಲ್ಲಿತ್ತು ಎಪ್ಪಿದು ನೋಡ್ರಿ. ನನ್ನ ಮೊಮ್ಮಕ್ಕಳು ತಂದು ಕೊಟ್ಟನ, ನಾ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಉದರ್ರಕ್ಕ ಉದರ್ರಕ್ಕ ಬರ್ರಿ ಬರ್ರಿ ಬರ್ರಿ. ಸೃಷ್ಟಿ ಕುಂದ್ರ ಎಲ್ಲರಿಗೆ ಹಾಕಿ ಕೊಡ್ಬಾ.
ಒಂದು ನಾಲ್ಕು.
ನಾಷ್ಟ ಮಾಡತೈತ್ ನೋಡ್ರಿ. ಪಿಲ್ಲು ಏನ್ ಮಾಡತ್ತಿ ನಾಷ್ಟ?
ಸರಿ, ಹಿಂದಕ್ಕೆ ಸರಿ.
ಶೇಷ್ಲ ಎಲ್ಲ ಅಳಿಸ್ಬಿಟ್ಟೈತಿ.
ಕೊಡ್ತೀನಿ, ಹಿಂದಕ್ಕೆ ಸರಿ. ಜೋರ್ ಮಾತಾಡ್ಬೇಕಾ?
ಶಿರಿ ತಾನ ತಿಂತಾನಂತನು. ಅಬ್ಬಬ್ಬಬ್ಬಬ್ಬಬ್ಬ ಜೋರೈತಿ.
ದೊಡ್ಡವ ಏನ?
ಹ್ಮ್ ಅದು ಅದು ಒಂದೇ ಮೊಸರ ಎರಡು. ಇಪ್ಪ ಓಂಕಾರ ನಿನಗೆ ಬೇರೆ ಕೊಡ್ತೀನಿ ಬರ್ರಿಯಪ್ಪ ನಾನು. ಫ್ರೆಂಡ್ಸ್ ನೋಡ್ರಿ, ಎಲ್ಲ ರೆಡಿಯಾಗಿ ನಮ್ಮ ಸೈತಾಕ ತೆಲಿಗಿಲಿ ಎಲ್ಲ ಬಚ್ಕೊಂಡಾಳ. ನಾನು ಡ್ರೆಸ್ ಉಟ್ಕೊಂಡಿನ್ರಿ, ತಲೆ ಬಚ್ಕೊಂಡಿನಿ, ಇನ್ನೂ ಪೂರಾ ಕ್ಲಿಯರ್ ರೆಡಿ ಆಗಿಲ್ಲ. ನಂದೊಂದು ಸ್ವಲ್ಪ ಲೇಟ್ ಆಗತ್ತೆ ರೀ, ಒಮ್ಮನ್ ಫುಲ್ ರೆಡಿ ಮಾಡ್ಬೇಕು ನಾನು, ಹಂಗಾಗಿ ಲೇಟ್ ಆಗತ್ತಾ. ಹಾಕ್ ಫಸ್ಟ್ ನಾ ಉಣ್ಕೋತ ಒಮ್ಮಗೆ ಉಣಿಸ್ಬಿಡ್ತೀನಿ. ಸಿರಿ ತಾನೇ ತಿಂತಾನಂತ, ಬೇಕಾದ್ರೆ ನೀವು ಒಂದು ಎರಡು ತಿಂದಗಡೆ ಉಣ್ಸಾತಿ ಚುಟ್ಟು. ಹ್ಞೂ ಏ ಬೊಮ್ಮಗೆ ಒಂದಿಟ್ಟು ಮೊಸರು ಇರ್ಲಿ.
ಹ್ಮ್
ವಿಡಿಯೋ ಚಾಲು ಮಾಡಿ ಹಂಗ ಅದನ್ನ ಹೇಳ್ಬೇಡ.
thank you thank you thank you.
ನೀನು ಮಾಡಿ ಹೋಗತ್ತೆ.
Hello friends, ಬಾರಿ ಸದ್ಯಕ್ಕೆ ನಾನು ಈ ಸದ ಲಾಗ್ ಸ್ಟಾರ್ಟ್ ಮಾಡತ್ತೀನಿ.
ನಿನ್ ಬೂಟ್ ತಗೋ, ನಿನ್ ಬೂಟು, ನಿನ್ ಬೂಟ್ ತಗೋ, ಹಾಕೋ.
ಆ ಕಡೆ ಅಕ್ಕನ ಲಾಗು ಕೂಡ ಚಲೋ ಐತಿ, ಹಂಗಾಗಿ ನಾನು ಒಳಗಡೆ ಬಂದು ಲಾಗ್ ಮಾಡತ್ತೀನಿ ನೋಡ್ರಿ. ಲಾಗ್ ಅಂತೂ ಸೂಪರ್ ಆಗಿ ಬರಾಕತ್ತಾವಂತ ಅನ್ಕೋತೀನಿ. ನಿಮ್ದು ಕೂಡ ಸಪೋರ್ಟ್ ಅದೇ ತರ ಐತಿ. ಭಾಳ ಅಂದ್ರ ಮಸ್ತ್ ನೋಡಾತ್ತೀರಿ. ಊರ್ ಕಡೆದ್ ಬಿಡೋ ನಿಮಗೆ ಸಿಕ್ಕಾಪಟ್ಟೆ ಇಷ್ಟ ಆಕ್ಕವು. ಹಂಗಾಗಿ ನಾನು ಒಂದ್ ದಿನಕ್ಕೆ ಎರಡು ಮೂರು ಬಿಡೋ ಆದ್ರೂ ಒಂದ್ ದಿನಕ್ಕೆ ಎರಡೆರಡು ಬಿಡೋದಂಗೆ ಬಡ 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 ಶೇರ್ ಮಾಡತ್ತೀನಿ. ಯಾಕಂದ್ರೆ ನನಗೂ ಇದೇ ಟೈಮ್ದಾಗ ಒಂದ್ ಸ್ವಲ್ಪ ಚಾನ್ಸ್ ರೀ, ಲಾಗ್ ಚಂದ ಓಡ್ತಾವು ನನಗೂ. ಇಲ್ಲ ಅಂದ್ರೆ ಮಾಮೂಲಿ ಹೆಂಗ ನೀವು ಆ ಕಡೆ ಎಲ್ಲ ಹೋಗಿಂದ. ಓ ಅಪ್ಪಾಜಿ ಚಪ್ಪಲ್ ಹಾಕೋತಿ? ಹಾ ಹಾ ಶ್ರೀ ಕೊಡು, ಶ್ರೀಗೆ ಅದನ್ನ. ನಡಿ ನಡಿ ಓಮ್. ಹಂಗಾಗಿ ಸೈತಕ್ಕ ನಿನ್ನೆ ಮಂಗಲ್ ಚೈನ್ ಏನು ತೊಗೊಂಬಂದಾಳ ನೋಡ್ರಿ, ಅದ್ರದ್ದು ಲಾಗ್ ಮಾಡತ್ತಿದ್ಲು. ಮತ್ತು ಇಬ್ಬರದು ವಾಯ್ಸ್ ಇದ್ರೊಳಗೆ ಆಕಿಂದ ಬಿಡೋದ್ರೊಳಗೆ ಮತ್ತು ನನ್ನ ವಾಯ್ಸ್ ಮಿಕ್ಸ್ ಅದೆಲ್ಲ ಆಗುತ್ತೆ ಅಂತೇಳಿ ಹೊರಗಡೆ ಬಂದು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಮಕ್ಕಳಿಗೆ ನಾನು ಜ್ಯೂಸ್ ಮಾಡೋದು ನಿಮಗೆಲ್ಲ ಗೊತ್ತು. ಇದು ಏನ್ರಿಪ್ಪ ಪಪಾಯ ಜ್ಯೂಸ್ ಅದು ಎಲ್ಲ ಈ ಸದ್ ನಿಮಗೆ ವಿಡಿಯೋದಾಗ ನಾನು ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಅದು ಹಾಗೆ ಬೀಜ ಬಿದ್ದು ಆಗಿರೋ ಗಿಡ. ಈ ಗಿಡಕ್ಕೆ ಮೂರು ಮಂದಿ ಓನರ್ ಅದಾರಿ. ನಮ್ದು ಮನೆ ಒಂದು, ಅವ್ರ ಮನೆ ಒಂದು, ಈ ಕಡೆ ನಮ್ಮ ದೊಡ್ಡ ಮನೆ ಕದಾಳ ಆ ದೊಡ್ಡ ಒಂದು, ಮೂರು ಜನ ಓನರ್ ಅದಾರ. ಖಾಲಿ ಜಾಗದಾಗ ಬಿದ್ದಿದ್ದ ಅಂದ್ರೆ ನಮಗೆ ಸಮೀಪ ಆಗ್ತೈತಿ, ಯಾರಿಗೆ ಹುಡುಗರು ಬಂದು ಹರಿಸ್ ಕೊಡಂಗಿಲ್ಲ ಅವರು. ತೋರಿಸ್ತೀನಿ. ಇಷ್ಟು ಹಣ್ಣಾಗ್ಯಾವ್ರಿ. ಸೃಷ್ಟಿಗೆ ಹೇಳಿನಿ ಒಂದು ನಾಲ್ಕೈದು ಹಣ್ಣು ಹರಿದು ಇಟ್ಕೊಂಡಿರು ಆಗ್ತ ನಮ್ಮ ಇದು ಅವ್ರಿಗೆ ಹಣ್ಣು ಅದೊಂದು ಜ್ಯೂಸ್ ಮಾಡಿ ಕುಡ್ಸಕ್ಕೆ ಬರ್ತಾ ಇಲ್ಲ ಅಂದ್ರೆ ಹಂಗೇನೋ ತಿಂತಾನ್ರಿ ನಮ್ಮ ಶ್ರೀ ಓಂಕಾರ. ಅದು ತಿನ್ಸಕ್ಕೆ ಬರ್ತಾ ನಿರ್ಬೆಂಚಿಗೆ ಒಯ್ಯಕ್ಕೆ ಬರ್ತಾ ಅಂತೇಳಿ ಸಿಕ್ಕಾಪಟ್ಟೆ ಹಣ್ಣಾಗ್ಯಾವು. ತೋರಿಸ್ತೀನಿ ಬನ್ರಿ. ಅಲ್ಲಾದ್ರೆ ನಾವು ರೊಕ್ಕ ಕೊಟ್ಟು ತಗೋತೀವಿ ರೀ ಅವನ್ನೆಲ್ಲ. ನೋಡ್ರಿ ಜೂಮ್ ಮಾಡಿ ತೋರಿಸ್ತೀನಿ ಎಷ್ಟು ಹಣ್ಣಾಗ್ಯಾವ ಅಂತೇಳಿ. ಗಿಡ ಗಿಡ ದೊಡ್ಡದಿಲ್ರಿ, ಸಣ್ಣದೈತಿ ನೋಡಿದ್ರ. ಇಷ್ಟೇ ಸಣ್ಣ ಗಿಡಕ್ಕೆ ಇಷ್ಟು ಹಣ್ಣ್ರಿ. ಕೆಳಗಿದ್ದು ಇವೆಲ್ಲ ಹಳದಿ ಆಗ್ಯಾವ ನೋಡ್ರಿ. ಹರಿದು ಇಟ್ವಿ ಅಂದ್ರೆ ಒಂದು ಎರಡು ಮೂರು ದಿನದಾಗ ಹಣ್ಣು ಹಾಕವು. ಈಗ ಆಗಕ್ಕೆ ಕೆಳಗಿನ ಒಂದು ಮೂರ್ನಾಲ್ಕು ಹಣ್ಣಾಗ್ಯಾವು ನೋಡ್ರಿ. ಗಿಡ ತುಂಬ ಹಣ್ಣ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ಯಾವು ನೋಡ್ರಿ. ಇಲ್ಲಿ ನೋಡೋಣ ಹರಿಬೇಕನ್ನೋಷ್ಟು ಇದು ಇತ್ತು ನನಗೆ, ಆದ್ರೆ ಟೈಮ್ ಇಲ್ರಿ. ಹಂಗಾಗಿ ಹೊಂಟೀನಿ. ಮತ್ತೆ ಯಾರಾದ್ರೂ ನೋಡಿದ್ರ ಹರ್ಕೊಂಡ್ಬಿಡ್ತಾರಂತೇಳಿ. ಹಾಗೆ ಬಾಜುಕ್ ನೀವು ನೋಡ್ತಿರ್ಬೋದು, ಇಷ್ಟು ಸಣ್ಣ್ರಿ ಇದು. ಇಷ್ಟೆತ್ರ ಗಿಡ ಐತಿ, ಇದು ಇಷ್ಟೇ ಐತಿ. ನಮ್ಮ ಶ್ರೀ ಹರಿದ್ರೂ ನಿಲ್ಕುತ್ತ ಅಷ್ಟು ಸಣ್ಣ ಗಿಡ ಐತಿ. ಈ ಗಿಡದೊಳಗೆ ಇಷ್ಟು ಹಣ್ಣಾಗ್ಯಾವ ನೋಡ್ರಿ. ಇವು ಬಹುಶಃ ಹೊಲ್ದಾಗ ಹಾಕಿರ್ತಾರಲ್ರಿ ಆ ಪಪ್ಪಾಯಿ ಅಂತ ಅನ್ಸುತ್ತ. ಕೆಲ್ಸಕ್ಕೆ ಹರ್ಯಾಕದು ಹಣ್ಣ ಕಲ್ಲಂಗಡಿ ಹರ್ಯಾಕ ಹೋಗ್ತಾರಲ್ರಿ ಅವ್ರು, ಹರಿದು ತೊಗೊಂಬಂದು ಹೋಗ್ದಿರೋ ಬೀಜ ಅಂತ ಅನ್ಸುತ್ತ. ಈ ಕಡೆ ನೋಡ್ರಿ ಇಷ್ಟು ಹಣ್ಣು ಗಿಡ ಆಗ್ಯಾವು. ಇಲ್ಲಾದ್ರಂತೂ ನಮ್ಮದು ಖುಷಿನೇ ಖುಷಿ ರೀ ಈ ಗಿಡಕ್ಕೆ ಏನಾದ್ರೂ ಹಣ್ಣಾದ್ರ. ಯಾಕಂದ್ರೆ ಭಾಳ ದಿನ ಹೋಗಂಗಿಲ್ರಿ, ಒಂದು ವರ್ಷದ ಒಳಗೇನೆ ಹಣ್ಣಾಗ್ತಾವ ಎಲ್ಲ ಗಿಡಗಳನ್ನು. ಇಷ್ಟದಾಗ್ಯಾವ ನೋಡ್ರಿ. ಮೊನ್ನೆ ಸಲ ಇವೆಲ್ಲ ಇದ್ದಿದ್ದಿಲ್ಲ, ಎಷ್ಟೋ ಸಲ ವಿಡಿಯೋ ಮಾಡಿ ತೋರಿಸಿ ನಿಮ್ಗೆ ಇದ್ದಿದ್ದಿಲ್ಲ. ಬಹುಶಃ ಇನ್ನೊಂದಿಷ್ಟು ದಿನ ಒಳ್ಳೆ ಬರೋಷ್ಟೊತ್ತಿಗೆ ಹಣ್ಣು ಆಗ್ಬೋದು ಏನೋ ಗೊತ್ತಿಲ್ಲ. ಹಂಗೆ ಬರೀ ಒಳಗಡೆ ಹೋಗೋಣ ಅಂತ. ಏನತ್ತ
ಅವಿ ಮೊದಲು ಹೋಗ್ಯಾಣ.
ಓಕೆ ಓಕೆ ಡನ್ ಡನ್. ನಮ್ಮ ಸೈತಾಕ್ ನೋಡ್ರಿ ಹೆಂಗ್ ತಯಾರಾಗ್ಯಾಳ, ಸೂಪರ್ ಆಗಿ ರೆಡಿ ಆಗ್ಯಾಳ. ವಾವ್, ಮಂಗಲ ಚೈನ ನೋಡ್ರಿ ನೀನ್ ತೋರ್ಸಿದ್ವು ಎಷ್ಟ್ ಚಂದ ಕಾಣಕತ್ತಾವ ಅಂತೇಳಿ.
ಪ್ರತಿಯೊಬ್ಬ ಹೆಣ್ಮಗಳು ಮಾಂಗಲ್ಯ ಚೈನ್ ಹಾಕೋಬೇಕನ್ನೋದು ಆಸೆ ಇರ್ತೈತ್ರಿ. ಬಟ್ ಹಾಕಿರಂಗಿಲ್ಲ. ಅಂತವ್ರು ಈ ತರದ್ ಹಾಕೊಂಡು ಖುಷಿ ಪಡ್ದಿದ್ದು. ಇದು ಇದಕ್ಕೆ ಯಾರಂತಾರೆ ಒನ್ ಗ್ರಾಮ್ ಗೋಲ್ಡ್ ಅಂತ ಹೇಳಿ ಇದಕ್ಕೆ ಎಲ್ಲರೂ ಗೋಲ್ಡ್ ಅಂತ ತಿಳ್ಕೊತಾರ.
ಹಾ ಮತ್ತ
ಸೇಮ್ ಟು ಸೇಮ್ ಬಂಗಾರ ತಲೆ ಮ್ಯಾಗ ಹೊಡೆದಂಗ, ಹೌದಿಲ್ಲ?
ಹೌದ್ ಮತ್ತ ಈಗ ಎಲ್ಲಿ ಸ ಮಿಡಲ್ ಕ್ಲಾಸ್ ಇದ್ದವರಿಗೆ ಬಂಗಾರ ತಗೊಳ್ಳೋದು ಕನಸಿನ ಮಾತು ಈಗ.
ಹಾ, ಅದಕ್ಕಿಂತವೆಲ್ಲ ಹಾಕೊಳೋದು.
ಹ್ಮ್ ನಡ್ರಿ ನಡ್ರಿ ನಡ್ರಿ
ನಮ್ಮ ಯಜಮಾನ್ರ ನನಗೆ ಅದನ್ನು ಕೊಡ್ಸೇರಿ, ಎಲ್ಲಾ ತರದನ್ನು ಹಾಕೊಂಡಿನಿ. ಬಟ್ ಇವಾಗ ಒಂದ್ ದೊಡ್ಡ ಆಸ್ತಿ ಮಾಡ್ಕೊಂಡಿವಲ್ಲ ಮನಿ ಅಂತೇಳಿ ಅದಕ್ಕೆ ಹಾಕಿವಿ.
ಚುಟ್ಟು.
ಮುಂದೆ ಮತ್ತೆ ನಮ್ಗೆ ನಮ್ಮ ಯಜಮಾನ್ರಿ ಶಕ್ತಿ ಕೊಡ್ಲಿ, ನಾ ಮಾಡಿಸ್ಕೊಂಡು ಹಾಕೋತೀನಿ. ಅಲ್ಲಿವರೆಗೂ ಈ ತರದ ಮೊದ್ಲಿಂದ ನನಗೆ ಈ ಹಾಕೊಳಕ್ ಇಷ್ಟ ರೀ ಫ್ರೆಂಡ್ಸ್. ಹಂಗಾಗಿ ನನಗೇನ್ ಅನ್ಸಂಗಿಲ್ರಿ. ಯಾಕಂದ್ರೆ ಎಂತ ಹಾಕೊಂಡ್ರು ನಾವ್ ಚಂದ ಕಾಣ್ಬೇಕು, ಅಷ್ಟೇ ಇಂಪಾರ್ಟೆಂಟ್.
ಹಾ ಮೇನ್ ಅಲ್ಲೇ ಐತಿ.
ಸಾಕು, ಖುಷಿಯಾಗಿರೋದು ಅಷ್ಟೇ. ಜೀವನದಾಗ ಏನ್ ಬರುತ್ತೆ ಏನ್ ಸಿಗುತ್ತೆ ಅದ್ರ ಖುಷಿಯಾಗಿದ್ಬಿಟ್ರೆ ದೇವ್ರು ನಮ್ಗ ಆಸೆನ ಈಡೇರಿಸ್ಬಿಡ್ತಾನೆ. ಏನ್ ದೊಡ್ಡ ಆಗೋದಲ್ರಿ ನೋಡ್ರಿ ಫ್ರೆಂಡ್ಸ್. ಬಟ್ ನಮ್ ಪ್ರಯತ್ನ ನಾವ್ ಪಡ್ಕೊ ನಾವ್ ಮಾಡ್ಬೇಕು. ನಮ್ಗೆ ಏನ್ ಬೇಕು ಅದನ್ನ ಪಡ್ಕೊಳೋದಕ್ಕ ನಮ್ ಪ್ರಯತ್ನ ನಾವ್ ಮಾಡ್ಕೋತಾನೆ ಇರ್ಬೇಕು.
ಸೃಷ್ಟಿ ಚಡ್ಡಿ ಹಾಕ್ಲಿ ಹೋಗ, ಚಡ್ಡಿ ಹಾಕೋ ಚಡ್ಡಿ ಹಾಕೋ ಅಮ್ಮ.
ಖಂಡಿತ ದೇವ್ರು ನಮ್ಗ ಒಳ್ಳೇದ್ ಮಾಡ್ತಾನೆ. ಓಕೆ, ನಂದು ಔಟ್ಫುಟ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಡೈಲಿ ಯೂಸ್ ಮಾಡಂತ ಹೇಳ್ಯಾರ. ನಾನು ನಿಮ್ಗೆ ಹೆಂಗೂ ಒಂದ್ ಹದಿನೈದು ದಿನ ಇರ್ತೀನಲ್ಲ, ಮತ್ತ್ ಅಲ್ಲಿ ಹೋದ್ಮ್ಯಾಗ ಇದು ಆಗ್ಬಾರ್ದು ಅಂತೇಳಿ ಸೊ ಇಲ್ಲೇ ನಾನು ಹಾಕೊಂಡು ಟ್ರಯಲ್ ಮಾಡಿ ನೋಡಿ ಇದು ಮಾಡ್ತೀನಿ ರೀ. ಹೆಂಗ್ ಕಾಣುತ್ತೆ ಕಮೆಂಟ್ ಮಾಡಿ ಹೇಳ್ರಿ.
ಓಕೆ, ಸದ್ಯಕ್ಕೆ ನಾವು ಹೊಂಟಿರೋದು ಎಲ್ಲಂತ ಹೇಳಿ ನಾವು ಊರಿಗೆ ಹೋದ್ಮೇಲೆ ಅಲ್ಲೇ ಲಾಗ್ ಸ್ಟಾರ್ಟ್ ಮಾಡ್ತೀನಂತ. ಎಲ್ಲೋ ಹೊರಗಡೆ ಹೊಂಟಿವಿ, ಎಲ್ಲಿ ಅಂತೇಳಿ ಸುಮ್ಮನೆ ಗೆಸ್ ಮಾಡಬೇಡ್ರಿ, ಯಾಕಂದ್ರೆ ಅದು ಮದ್ವೆ ಫಂಕ್ಷನ್ ಅಂತಂದ್ರೆ ನಿಮಗೆ ಗೆಸ್ ಮಾಡೋಕ್ಕೂ ಆಗಲ್ಲ ನಾವು ಎಲ್ಲಿ ಹೊಂಟೇವಿ ಅಂತೇಳಿ.
ಅಲ್ಲಿ ಹೋದ್ಮ್ಯಾಗ ಗೊತ್ತಾಗುತ್ತೆ.
ಅಲ್ಲಿ ಹೋದ್ಮೇಲೆ ವಿಡಿಯೋ ನೋಡಿ ತಗೋ ತಗೋತಿರ್ತೀನಲ್ಲ, ಅದ್ರ ಮ್ಯಾಗ ನೀವು.
ಸ್ವಲ್ಪ ಕನ್ನಡ ನಮ್ಮನ್ನ ನಾವು ಲುಕ್ ನೋಡ್ಕೋತೀವಿ.
ಹಾಂ ಓಕೆ ರೀ, ಡನ್.
ಹೆಣ್ಮಕ್ಳದೊಂದ್ ಸ್ವಭಾವ ಇರುತ್ತಲ್ರಿ ಫ್ರೆಂಡ್ಸ್.
ಕೂದ್ಲ ಕಟಿಂಗ್ ಮಾಡ್ಸ್ಯಾಳ್ರಿ ನಮ್ಮ ಸೈತಾಕ, ಹಿಂದ ಸೆಟ್ ಮಾಡ್ಸ್ಯಾಳ, ಚಂದಾಗ್ಯಾವ್ರಿ.
ಹೌದ್ರಿ. ಚಪಾತಿ ಸರು looking is good.
ಹ್ಞೂ Looking the ವಾ ವಾ ವಾ.
Wow wow. ನನಗೆ ಬಾಳ ದಿನದ ಆಸೆ ಈಡೇರ್ಸ್ ನೋಡ್ರಿ ಫ್ರೆಂಡ್ಸ್. ನನಗೆ ಬಾಳ ಖುಷಿ ಆಗ್ಬಿಟ್ಟೈತಿ. ಹತ್ತಲಿ ಬಂಗಾರ ತಗೊಳೋದಕ್ಕಿಂತ ಡಬಲ್ ಖುಷಿ ಆಗ್ಬಿಟ್ಟೈತಿ.
ಹ್ಮ್ ಹ್ಮ್
ಅದಿಲ್ ಸರ್? ಬೋಲ್
ನಿಮ್ಮ ತಿನ್ನದ ನಮಗ್ ತಿಂತಾಳ.
ಅಯ್ಯೋ, ಇದು ಅಪ್ಪಣ, ಇದು ಒಪ್ಕೊಳಲ್ಲ ನಾವು.
ಏ ಸಾಕ್ ಬಿಡು.
ಅಲ್ಲ, ಮುದ್ದೆ ಒಣ ಮಾಡ್ತೀನಿ ಅಂತ ಏನು ಕಟ್ಟಿಂಗ್
ಏ ಎಬ್ಸ ನನಸ ಏ ಸನಿ.
ಹಾ ಕುಂತಿಲ್ಲವ ಚಿ ಗಂದಾಯ ಬಾಬಾ ಹೆಕ್ ಹೆಕ್ ಹೋಗಿಯಮ್ಮ
ಅಲ್ಲ, ನಮ್ಮ ಮೌನಕ್ಕರ್ ನಾ ತಿಂತೀವಿ
ಅಯ್ಯೋ,
ಅಮ್ಮ, ಹೋಗಿ ಅಪ್ಪಾಜಿ, ಹೋಗಿ ಅಪ್ಪಾಜಿ.
ನಿಮ್ಮ ಅವ್ವನ್ ನೀ ತಿನ್ನದ.
ನಮ್ಮ ಮೌನ್ ಬೇಳೆ ಎಲ್ಲ ಮತ್ ನಿಮ್ಗ ಮತ್ತೆ ಯಾರಿಗ?
ವೆರಿ ಗುಡ್. ಸೈತಕ್ಕೆ ಹೆಂಗ ಅವ್ರ ಕೆಂಪಗ
ಹೊಲ ಗಳಿಸಿರ್ತಾಳ ನಿಮ್ಮ ಅವ್ವ. ಅವೇ ಒಂದ್ ಮೂರ್ ಮಂದಿನೇ ನೋಡಿ.
ಅಯ್ಯಯ್ಯೋ,
ಮತ್ತೆ ಗಳಿಸ್ಯಾಳ ಹೇಳು.
ಏನು ನೋಡು
ಏನ್ ಗಳಿಸ್ಬೇಕು ಕೇಳತ್ತಿ ಸಾಕು.
ನಮ್ಮ ಓಟ ಐತ ನಿನಗ?
ಬೇ, ನನ್ಗೇನು ಬೇಡ, ನಾಲ್ಕು ಮಂದಿ ಗಳಿಸಿನ ಹೃದಯದಾಗ ಅಟ್ಟೆ ಸಾಕು.
ನಮ್ಮ ನಮ್ಮ ಓಟ ಐತಿ ನಿನಗ?
ನಮ್ಮ ಮುಂದೆ ಒಬ್ಬಕ್ಕೆ ಹೋದ್ರೆ ನಾವ್ ನಾಲ್ಕು ಮಂದಿ, ನಮ್ಮ ಮತ್ ನಮ್ಮಿಂದ ಹನ್ನೆರಡು ಮಂದಿ, ಒಂದ್ ಒಂದ್ ಊರು ಬಂದಂಗ ಆಗತ್ತ.
ಯಾರ್ ನೋಡ್ತಾರ?
ರೊಕ್ಕ ರೂಪಾಯಿ ನೋಡಲ್ಲ ಯಾರು, ಕಾಣಲ್ಲ.
ಯಾರು ನೋಡಂಗಿಲ್ಲ.
ಅಲ್ಲ, ರೊಕ್ಕ ರೂಪಾಯಿ ಹಿಂಗ್ ಹಿಡ್ಕೊಂಡ್ ಅಡ್ಯಾಡ್ತಾರ ಯಾರು? ಅಡ್ಯಾಡಲ್ಲ, ಇನ್ನು ಮಂದಿ ನೋಡ್ತಾರ.
ನಮ್ಮದು ಎಷ್ಟೈತಿ ನೋಡಿ.
ಅಯ್ಯೋ ಹ್ಞೂ
ನಮ್ದು ಏನ್ ಕಮ್ಮಿ ಐತಿ? ಯಾಕ ಸರಿ ಅಲ್ಲಲೇ
ಇಟ್ಟೇದಿರಿ
ಸರಿ ಖಾರಕೈತಿ.
ಇಡಾಕ ನಿಮ್ಮ ಮೊಮ್ಮಕ್ಕಳನ್ನ ಯಾ ನಮ್ನ ಹಿಡಿಬೇಕಂದೆ.
ಇಲ್ಲಿ.
ಸಾಮಾನ್ಯ
ಮಮ್ಮಿ ತಾ, ಮಮ್ಮಿ ಮಮ್ಮಿ ಮಮ್ಮಿಗಿದೆ. ಉದಾರ್ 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 ಬಡ.
ಮಮ್ಮಿ ಕುದಿ, ಮಮ್ಮಿ ಕುದಿ, ಜಾ
ಹಳ್ಳಿಯರಿಗೆ ವಾತಾವರಣ ಫರಕ್ ಬೀಳ್ತೈತಿ.
ಜಾ.
ನೋಡ್ರಿ ಬಸ್ಸಿಗೆ ನಿಂತೀವಿ ಇಲ್ಲಿ. ಏ ಗಾಡಿ ಬರ್ತಾವಮ್ಮ.
ತಲೆ ತಕ್ಕೋ.
ಹ್ಮ್
ಆ ಕಡೆ ಹೋಗ್ತೀನಿ.
ಹೋ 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 ಎಂತ ಸಂಭ್ರಮ, ಮನೆ ಮಂದಿ ಎಲ್ಲ ತುಂಬಿಕೊಂಡು. ಏ ಮಮ್ಮ,
ಅಕ್ಕಿ ಕಾಳು ಹಾಕಿ ಏಳು ದಿನ ಉಳಿತು.
ಮತ್ತ ಬರುದು ಇದು ಮಾಡಲಿ
ಅವ್ರು ಬಡತಾರ ಕಾಳು ನಂದೇನ್ ಇರ್ತೈತೆ ಅಕ್ಕಿ ಕಾಳು ಬಿದ್ದಿಂದ.
ಮತ್ತ
ಏ ಸೈತಕ್ಕ ಗಾಡಿ ಗಾಡಿ ಬರ್ತಾ ಹಿಡ್ಕೊ.
ಹಾಕ್ಯಾರ ಅಕ್ಕಿ ಕಾಳು ಅದು ಬೇರೆ ಅಲ್ಲ.
ಆಯ್ತಾರ ಅಕ್ಕಿ ಕಾಳು ಹಾಕಿ ಸಾಂಬಾರ್ ಒಂದಿನ ಲೇಟ ಮಂಗಳಾರದಿಂದ ನಾ ಕುಲ್ಲನ ಸಾಂಬಾರ್ ಕರ್ಕೊಂಬಂದ್ ಬಿಡ್ತಾರ ಅವ್ರಿಗೆ.
ಹ್ಮ್ ಹಿಂಗ ಎಳಿ ಎಳಿ ಕಾಣತ್ತ, ಅದಕ್ಕ ಅಂಜಿಕ್ ಬಂದೈತಿ, ಮತ್ತೇನಿಲ್ಲ.
ಅಯ್ಯಪ್ಪೋ.
ಕಾಣಿಸ್ತಾರ ಕಣ್ಣು ಗ್ಯಾನಿ ಪಾನಿ ಸುಳ್ಳು ಅಂತ
ಹ್ಮ್ ನಡ್ಬರ್ಕ ಕಂಬಿ ಹಾಕಿದಂಗ ಕಾಣತ್ತಾನ ಹಿಂಗ ಹಿಂಗ ಹಿಂಗ.
ಹಿಂಗ ಎಳಿ ಎಳಿ ಕಾಣಿಸ್ತೈತೆ. ಒಂದ್ ಜರ ಅಂಜಿಕೆ. ಮತ್ತೆ ಇನ್ನೊಂದು ಚೆಕ್ ಮಾಡ್ಕೊಂಬಂದ್ರೆ ಏನ ಬರ್ತದ.
ಒಂದ್ ಎಣ್ಣೆ ಗಿಣ್ಣಿ ಕೊಡ್ತಾನಲ್ಲ ಮತ್ತ
ಎಣ್ಣೆಯಾರ ಕೊಡ್ಲಿ, ಏನೋ ಕೊಡ್ಲಿ, ಬೇಕಾದ್ರೆ ಏನು ಸರ್ದೈತೋ.
ಮತ್ತೊಂದ್ ಸ್ವಲ್ಪ ಹೋಗೈತೆ ನಂದು.
ಅಡ್ಡಾಡ್ಕೊತ.
ಅಲ್ಲ, ಈ ಬದು ಬಿಟ್ಟು ಮತ್ತೊಂದ್ ಬದಿಗೆ
ಹೇಳಕ ಬರಲ್ಲ ಅದು. ಇಪ್ಪತ್ತೆಂಟು ಅದ ಮಾಡ್ತಿರ್ತೀವಿ, ಒಲಿ ಮುಂದೆ ಕುತ್ಕೊಂಡು ಹೊಗಿ ಪಗಿ ಬಡದಿರ್ತಿರ್ತೈತೆ. ಮತ್ತೆ ಅದು ಏನಾರ ಆಗಿದ್ರೆ ಏನ್ ಮಾಡ್ತೀವಿ?
ಹ್ಮ್ ಹೌದ್ ಮತ್ತ.
ಹೇಳಕ್ಕಾಗಲ್ಲ. ಸುಮ್ಮ ಸ್ವಲ್ಪ ಚೆಕ್ ಮಾಡ್ಕೊಂಡ್.
ಅಂದ್ರ ಮಾಡ್ಸ್ಕೋಬೇಕ್ ಮಾಡ್ಸ್ಕೋಬೇಕಂದ್ ಗೆದ್ರಿ ಅವ ಐತಿ.
ಹಾ
ಮಾಡಿಸ್ಕೋಬೇಕ್ ಮಾಡಿಸ್ಕೋಬೇಕಂದ್ ಗೆದ್ರಿ.
ಯವ್ವ, ಸುಮ್ಮ ಹಂಗ ನೋಡಿ ಮಾಡ್ಕೊಂಡ್ಬಿಟ್ಟಿ, ಬಡ ಬಡ.
ಬೇರೆ ಬಿಡ್ತಿತ್ತ, ನಿಂದಿರ್ತಿದ್ದಿಲ್ಲ ಅವರು.
ಹ್ಮ್ ಇಲ್ಲ ನಮ್ಮವನು ತಂಡ್ಯಾಗ ತಂಗ.
ಎಲ್ಲಾರು ನಿಮ್ಮ ಊರಾಗ ತೀರ್ಕೊಂಡಾರ, ಗೋಳೂರಾಗ.
ಯಾರ
ನಮ್ಮ ವಿದ್ಯಾನ್ ಸಾಲ ಮಾಡ್ಸತ್ತ ಬಾಗಲಕೋಟೆ ತಂದಾರ ಇಡಂತ ಇಲ್ಲ ಅಂತ ಲಗುನ ಮಣ್ಣಾಗತ್ತಂದ್ರು ಹೋಗ್ಯಾರ.
ಯಾರು ತಿರ್ಕೊಂಡಾರ? ಹೌದ ಇರ್ಬೇಕು. ಫ್ರೆಂಡ್ಸ ಬರ್ರಿ, ಸದ್ದ ನಾವು ತಾಳಿಕೋಟಿಗೆ ಬಂದೀವ್ರಿ. ಯಾಕಪ್ಪ ಅಂತಂದ್ರ ಮಾಲಿಗೆ ಬಂದೀವ್ರಿ. ಏನ ಮದರ್ ಕಲ್ಲ ಏನ ಅಂದ್ರದ ಹಿಂದ ಒಂದ್ಸಲ ನಮ್ಮ ಶ್ರೀದ ಡಿಲಿವರಿ ಆದಾಗ ನೋಡ್ರಿ, ಇದನ್ ತಗೊಳಕ್ ಬಂದಿದ್ವಿ ತೊಟ್ಲ ನೋಡಕ್ ಅದೆಲ್ಲ. ತಾಳಿಕೋಟಿಗೆ ದವಾಖಾನಿ ಅದೆಲ್ಲ ಹಾಕಿದ್ವಲ್ಲ ಅವಾಗ, ಹಂಗಾಗಿ ನಮಗ್ ಗೊತ್ತಾಗಿತ್ತು ಇಲ್ಲಿ ಎಲ್ಲ ಸಿಗ್ತಾವ ಅಂತೇಳಿ. ಮಮ್ಮಿನೂ ನೋಡಿ, ಮಮ್ಮಿ ಮುಂದ್ ಅಂತಾಳ್ರಿ, ಮಮ್ಮಿ ನೋಡಿ ಎಲ್ಲ ಕನ್ಫರ್ಮ್ ಮಾಡ್ಕೊಂಡು ಚೆಕ್ ಮಾಡಿ ಇಲ್ಲಿ ಸಿಗ್ತಾವ ಅಂತೇಳಿ ಅಂದಾಳ್ರಿ.
ಏಯ್ ಮಾಡ್ಬೇಡ
ಏನಪ್ಪಾ ಅಂತಂದ್ರ ಮದ್ವಿಗೆ ಕೊಡೊಂದಿಷ್ಟು ಕೆಲವೊಂದಿಷ್ಟು ಕೊಡೋ ಸಾಮಾನ, ಕಾಟ ರೀ, ಮತ್ತ ಸಣ್ಣ ಸಣ್ಣ ಸುರ್ಗಿ ಸಾಮಾನ, ಹೆಣ್ಕಿ ಡಿಸೈನ ಎಲ್ಲ ಇಡೀ ಒಂದೇ ಮಾಲ್ದಾಗ ಸಿಗ್ತಾವು. ಹಂಗಾಗಿ ಆ ಮಾಲಿಗೆ ಬಂದ್ರ ಅನ್ಕೊಂಡು ದೊಡ್ಡ ಮಾಲ್ ಐತ್ರಿ, ಇಲ್ಲಿ ಬಂದೀವಿ. ನಾನು, ಸವಿತಕ್ಕ, ಮಮ್ಮಿ, ಓಂಕಾರ, ಆ ಕಡೆ ನಮ್ಮ ಮಲ್ಲು ಮಾಮ, ನಮ್ಮ ಸುಜಾತಕ್ಕ ಇಬ್ರು ಬರ್ತಾರ್ರಿ. ಶ್ರೀನ್ ಬಿಟ್ಟು ಬಂದಿನಿ, ಓಂಕಾರನ ಇಷ್ಟೊತ್ತನ ಹೊತ್ಕೊಂಡ್ ಬಂದಿದ್ನಿ. ಅಮ್ಮ ದಮ್ ಹತ್ತಾಕತೈತಿ, ಹಂಗಾಗಿ ಬಿಟ್ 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 ಮಾತಾಡಕತ್ತೀನಿ ನೋಡ್ರಿ. ಬರ್ರಿ ಅಲ್ಲಿ ಮಾಲಿಗೆ ಹೋಗಿ ಮತ್ತ ನಾನು ವಿಡೋನ ಅದಾವ ಬ್ಯಾಗ್ನಾಗ ಅದಾವ, ಕಂಟಿನ್ಯೂ ಮಾಡ್ತೀನಿ. ಉಚ್ಚಿ ಹೊಡ್ಸ್ಬೇಕು ಅವಾಗ. ವಿಶಾಲ್ ಮೆಗಾ ಮಾರ್ಟ್ ಅಲ್ಲಿ ಇಲ್ಲಿ ಈ ತರ ದೊಡ್ಡ ಮಾಲ್ದೊಳಗ ನೋಡಿರಿ. ಏ ಓಮ ಇದ್ದೇ ಇಲ್ಲಿ. ಏ ಓಂಕಾರ, रख इधर, किधर था वो, किधर था रे वो, रख उधर रख. ನಿನ್ ಗಾಡಿ ಕೊಡ್ತಾಳ ಬಾ ಅಲ್ಲಿ ಮಮ್ಮಿ, ಬಾ ಅಲ್ಲಿ ಗಾಡಿ ಕೊಡ್ತಾಳ ಬಾ. ವೆರಿ ಗುಡ್ ಬಾಯ್, ಬಾ ಇಲ್ಲಿ ಗಾಡಿ ಕೊಡ್ತಾಳ ಬಾ ಇಲ್ಲಿ. ನಾನು ಇಲ್ಲಿ ಗಾಡಿ ಐತ್ ಬಾ ಬಾ ಅಪ್ಪಾಜಿ. ನಮ್ಮೂರಾಗ ತಾಳಿಕೋಟಿ ಒಳಗೆ, ನಮ್ಮೂರಂದ್ರ ಮೂರಲ್ಲಿ ತಾಳಿಕೋಟಿ ಒಳಗೆ ಎಲ್ಲ ಸಿಗ್ತಾವು. ಓಮನ್ ಕೈಯಾಗ ಅನ್ಕಾತನ ಆಡುವಂಥ ವಸ್ತುನ ಕೊಡು ಅಂತ ಹೇಳಿನ್ರಿ. ನಮ್ಮ ಅಕ್ಕ ಎಲ್ಲಿ ಹುಡ್ಕಾಕ ಹೋಗ್ಯಾಳ ಗೊತ್ತಿಲ್ಲ. ಬಲ್ ಸಿಕ್ತಾ? ಹರೆಂಥದ್ದೇನಿಲ್ಲಲ್ವಾ? ಹತ್ತಿ ಹೊರಗ ಬಂದದ ಯವ್ವ ಈಗ.
ಅದು ಕುಲ್ಲನೇ ಇತ್ತದು ಅವ್ರಿಗೆ ಹೇಳ.
ಇಲ್ಲ, ಬೇರೆ ಏನಾರ ಕೊಡ್ಬೇಕಿತ್ತು, ಯಾಕಂದ್ರೆ ಹತ್ತಿ ಎಲ್ಲ ಹೊರಗೆ ಬಂದದಲ್ಲ. ಮತ್ತೆ ಸಾಮಾನ್ ನೋಡು ಬಾ.
ಸರಿ, ಅಲ್ಲಿ ಅಕ್ಕೋರಿ ಎಲ್ಲಿ ಯಾರು?
ಆ ನೋಡ್ರಿ ಎಷ್ಟು ದೊಡ್ಡ ಮಾಲ್ ಐತ್ರಿ. ಇನ್ನು ಕೆಳಗ್ರಿ ಇದು. ಸೈತಾಕ ನಿನ್ನಂತ ಕ್ರೀಮ್ ಐತನ
ಹ್ಮ್ ಇರ್ತಲ್ಲ, ಲ್ಯಾಕ್ಮಿದು ಇರುತ್ತೆ ನೋಡು.
ನೋಡು, ಐತನ ನೀ ತಗೊಂಡಂತ ಕ್ರೀಮ್.
ವಾದಿ ಬೀದಿ ಮ್ಯಾಗ ಇಬ್ಬರದು ಲಾಗ ಚಾಲೋ.
ನಮ್ಮ ಮೊಮ್ಮಗ ಒಂದು ಸಾಮಾನು ಕೊಡ್ತೀನಿ ನೋಡಿ. ಹ್ಮ್ ಎಲ್ಲ ಹಾಡದು ಅದಾವ. ಸ್ಲಿಪ್ಪರ್ ಇದು ರೀ ಇದೆಲ್ಲ ನೋಡ್ರಿ. ಎಲ್ಲಿ ತಗೊಂಡೆ ನಾ ಹುಡುಗರು ಆಟ ಆಡೋ ಸಾಮಾನ. ನಮ್ಮ ಅಕ್ಕ ಫುಲ್ ದೊಡ್ಡದೈತ್ರಿ. ಬರೀ ಹಾಗೆ ಕಂಟಿನ್ಯೂ ವಿಡಿಯೋ ಮಾಡೋದಕ್ಕಿನ್ನ ಏನಾದರೂ ತೊಗೊಳಂದ ವಿಡಿಯೋ ಮಾಡಿದ್ರೆ ಚಲೋ. ನಮ್ಮ ಮೊಮ್ಮಗೊಂದು ಟೆಡ್ಡಿ ಬೇರ್ ಇಲ್ಲ ಅದ ನೋಡ್ರಿ ಹುಡುಗರು ಆಟ ಆಡೋ. ಇಂಥದ್ರಾಗ ಏನಾರ ಒಂದು ಒಮ್ಮನ ಕೈಯಾಗ ಕೊಟ್ರ ಅಯ್ಯ ಪಿಂಕ್ ಪಿಂಕ್ ಅನ್ನವಲ್ರಿ ಇದು ಒಮ್ಮನ ಕೈಯಾಗ ಕೊಡ್ಬೇಕಂದ್ರೆ. ಇದನ್ನ ಕೊಡ್ತೇನೆ ರೀ, ತೊಗೊಳಂಗಿಲ್ಲ, ಹೋಗಮ್ದಾಗ ಇಟ್ಟು ಹೋಗಕ್ಕೆ ಬರ್ತಂತ.
ಓ ಲೇರಿ ಲೇರಿ ಹೆಚ್ಚೋಡಿ ಹೆಚ್ಚೋಡಿ ಲೇರಿ ಲೇರಿ.
ಅಲ್ಲಿ ಆಡಕರ ಆತು, ಬೇಕಾದ್ರೆ ಮನಿಗೆ ಒಯ್ಯಕರ ಆತು.
ಮನಿಗೆ ಹೋಗಕಂದ್ರೆ ಶಾರಾಮ್ನ ಈಗೆಲ್ಲ ಬಿಲ್ ಶಾರಾಮ್ನ ಮಾಡಕ್ಕಿಲ್ಲಿ ಏನ್ ಬೇಕೆಲ್ಲ ಹಾಕೊಂಡ್ಬಿಡು ಅಂತಾರ. ಹ್ಮ್ ಅವಾಗೊಂದ್ ಟೆಪ್ಪಿಗೆ ಟೆಪ್ಪಿಗೆ ಇದೆ ಎಲ್ಲೈತಿ ನೋಡು, ಟೆಪ್ಪಿಗೆದಲ್ಲಿ ಮ್ಯಾಗದಲ್ಲ,
ಯವ್ವ, ಮತ್ತೆ ಅದನ್ಲೇ ಅವ. ಮಮ್ಮಿ.
ಯಾರ ಹಾಕಿಟ್ಟಾರ ಅವ್ನ ಆರ್ಸಿ
ಬೇರೆ ಬೇರೆ ಎಲ್ಲಾ ಕಡೆ ತಕೋ.
ತಕೊಂದಿನಿ ನಡ್ರಿ ಮ್ಯಾಗ ಹೋಮ್ ನಡ್ರಿ. ಹಂಗಾರ ಅಡ್ಡಾಡ್ ನೋಡಮ್ ನಡಿ ಸತ್ತಕ್ ಒಳಗ. ಅಕ್ಕ ಮಾಮ ಬಂದಾರ ನೋಡ್ರಿ, ಕೆಳಗ ಅದಾವಂತ್ರಿ. ಇದು ಫಸ್ಟ್ ಫ್ಲೋರ, ಅದ್ರಕಿನ ಕೆಳಗ ಒಂದ್ ಫ್ಲೋರ್ ಐತಿ, ಅದು ಸ್ಟಾರ್ಟಿಂಗ್ ಎಂಟ್ರಿ ಬರುದು ನೋಡ್ರಿ. ಮಾಮ ಮಮ್ಮಿ ಮುಂದ್ ಹೊಂಟಾರ, ಕಡಿ ನಮ್ಮ ಅಕ್ಕ ಹೊಂಟಾಳ, ಈ ಕಡೆ ಈ ನಮ್ಮ ಅಕ್ಕ ಬರಾಕತ್ತಾಳ.
ಆಯ್ರಿ.
ಇದು ಫುಲ್ಲು ಬರೀ ಕಾಟ ಟಿಜುರಿ ಫರ್ನಿಚರ್ದ್ರಿ ಇಷ್ಟು ಗೋಣ. ಓ ವೆರಿ ಗುಡ್ ಬಾಯ್. ಕೋ ಮನ್ಯಾಗಿಲ್ಲ ಮಕ್ಕ ಹದ್ದಾಡವ್ ನಾನು.
ಇಪ್ಪತ್ತರ ತನಕ ಬರ್ಬೋದ್ರಿ?
ಅಯ್ಯೋ ನೀ ಚಲೋ ಮಾಡಿದ್ದಿಲ್ಲನ?
ಬರ್ತೀರಾ?
ಇಲ್ಲ.
ನೀ ಸ್ಟಾಪ್ ಮಾಡ್ಕೊಟ್ಟಿದ್ದಿ.
ಹ್ಞೂ
ಹಂಗಿಲ್ಲ ಮತ್ತೆ.
ಇನ್ನೇ ಮಿಡಿ ಕುಂದಿರ್ತೀನಿ.
ಫಸ್ಟ್ ಬಾಂಡೆ ಫರ್ನಿಚರ್ ಮಾಡ್ಕೊಳ್ಳಿ, ಒಂದು ಇಪ್ಪತ್ತು ಒಂದು ಐವತ್ತು ಮಾಡತ್ತೀವಿ.
ಓಮು ಓಮು
ಒಂದು ಇಪ್ಪತ್ತು ಸಾವಿರ ರೂಪಾಯಿ ನೀವು ಬಿಡಿಸ್ಕೊಡ್ಬೇಕು.
ಹಂಗ ಹಂಗ ಆಗ್ಬಾರ್ದ್ರಿ ಅದು.
ಇದು ಹಂಗೆ ಹಂಗೆ ಕೇಳ್ರಿ, ನಾ ಮಾತಾಡ್ತಾರೆ.
ಅವ್ವ ಮಗ ನೋಡ್ರಿ ಅಲ್ಲಿ ಉಳ್ಳಾಡಕತ್ತಾರ ಕಾಟ್ ಮ್ಯಾಗ.
ನೀವು ಒಂದೊಂದು ಬಿಡಿಸೋದ್ರೆ ನಿಮ್ಗೆ ಎಲ್ಲ ಸಾವಿರ ಹದಿನೈದು ಬಿಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ನಾ ನಿಮ್ಗೆ ಹೇಳ್ಬೇಕು, ನಾ ಮಾಡಿದ ಪ್ರಕಾರ ಲೆಕ್ಕ ಮಾಡಿದ ಪ್ರಕಾರ ನಾ ಸಂತಿ ಮಾಡಿದ ಪ್ರಕಾರ ಆ ಥರ ಮಾಡಿದ್ರೆ ನೀವು
ಇದು ಗನ ಹಾಡೈತ ಅದು.
ಆಳೈತ್ಲ ಮ್ಯಾಗ.
ನೀವು ಒಂದೊಂದು ಬಿಡಿಸೋತಂದ್ರೆ ಅದು ಮತ್ತೆ ನಿಮಗೆ
ಇಲ್ಲ ಹೆಂಗಿದ್ರು ಅಯ್ಯ ಅದು ಅದು ಮಸ್ತ್ ಐತಿ ನೋಡಿ.
ಹಂಗಲ್ರಿ, ಈಗ ಮೇನ್ ನಮ್ಗ ಬಾಂಡೆ ಭಾಳ ಇಲ್ರಿ ನಮ್ದು.
ತುಂಬ
ಅವಾಗ ಬಾ ಕಾಸ್ಟ್ಲಿ.
ಫ್ರೆಂಡ್ಸ ಬರ್ರಿ.
ಎಪ್ಪತ್ತು ಎಂಬತ್ತು ಆಗೈತೆ.
ಹ್ಞೂ ಮತ್ತೆ ಎಂಟು ಸಾವಿರ ಒಂಬತ್ತು ಸಾವಿರ ಇದ್ರದ್ದು ರೇಟ್ ಎಷ್ಟು?
ಅಯ್ಯ ಸುಮ್ಮಂಗ ಎಲ್ಲ ಬಾಂಡೆ ಬ್ಯಾಡ ಅಂದಲ್ಲೇ.
ಈ ಈ ಕಾಟ ರೇಟ್ ಬೇಕಾ ತೋರಿಸ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ ಇಲ್ಲಿ ನೋಡ್ರಿ. ಹಾ ನಾವು ಇಲ್ಲಿ ತಳಗ ಹಿಂಗ ಕಾಟ ನೋಡಕ್ ಬಂದೀವ್ರಿ ಸೃಷ್ಟಿ ಮದ್ವಿಗೆ.
ಈ ಕಾಟ ರೇಟ್ ತೋರಿಸ್ತೀನಿ.
ಒಮ್ಮೆ ನಾಲ್ಕು.
ಇದು ಕಾಟ ನೋಡ್ರಿ,
ಇಲ್ಲೆಲ್ಲ ತರದ್ದು ಫರ್ನಿಚರ್ ಸಿಗ್ತಾವ.
ಇದು ಕಾಟ ಪೂರ ತೋರಿಸಿ ಕಡೆ.
ಹ್ಮ್
ಇದು ಕಾಟ ನೋಡ್ರಿ ಇಷ್ಟು ಮಸ್ತ್ ಐತ್ರಿ.
ಅಯ್ಯಯ್ಯೋ,
ನಂದು ಕನಸ್ರಿ ಸೋಫಾ ಚಂದ ಕಾಟ ತಗೋಬೇಕಂದ್ರೆ ನಮ್ಮ ರೂಮಿನ ಸಂಬಂಧ ನಾನು ತಗೊಳಕ್ ಇಷ್ಟಪಡವಲ್ಲಿ.
ದೊಡ್ಡದು ಒನ್ ಬಿ ಎಚ್ ಕೆ ಹಿಡಿಬೇಕು.
ಹ್ಞೂ ಆದ್ರೆ ನಂಗೆ ಇಷ್ಟ. ನೀವು ಸಾಮಾನು ತಗೊಂಡ್ರೆ one B H K room ಹಿಡಿಬೇಕ್ರಿ, ತಿಂಗಳ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಡ್ಬೇಕು ಅಂತ. ಇಲ್ಲಿ ನೋಡ್ರಿ ಇದು ಕಾಟ ರೇಟ್ ಗಾದಿ ಬಿಟ್ರಿ ಕಾಟ ರೇಟ್ ಇಪ್ಪತ್ತೆಂಟು ಸಾವಿರದ ಐದುನೂರು ರೂಪಾಯಿ.
ಇಪ್ಪತ್ತೆಂಟು ಸಾವಿರದ ಐದ್ನೂರು ರೂಪಾಯಿ ಅಂತ ನೋಡ್ರಿ.
ಐದುನೂರು ರೂಪಾಯಿ ಫಿಕ್ಸ್ ರೀ. ಒಂದು ರೂಪಾಯಿ ಕಮ್ಮಿ ಇಲ್ಲ, ಒಂದು ರೂಪಾಯಿ ಹೆಚ್ಚು ಕಮ್ಮಿ ಒಟ್ಟ ಮಾಡಲ್ಲ, ಒಟ್ಟು ಫಿಕ್ಸ್, ಕಡಿಮೆ ಇಲ್ಲ.
ಹ್ಮ್ ಹೆಚ್ಚಿಲ್ಲ ಕಡಿಮೆ ಇಲ್ಲ.
ಗಾದಿ ಸಪ್ರೇಟ್ ಮತ್ತೆ ತಗೋಬೇಕು ನಾವು.
ಇಡ್ರಿ.
ನಮ್ಮ ಮಮ್ಮಿ ನೋಡತ್ತಾರ್ರಿ ಕಾಟ.
ಅದು ಹ್ಯಾಂಗಾರ ಕುಂದ್ರಲಿ. ಈಗ ಆ ಚೀಟಿ ಕೊಡ್ಬೇಕಾದ್ರೆ ನಾಲ್ಕು ತೋರಿಸ್ಬೇಕು ಕಾಟ.
ಮಾತಾಡ್ತೀನಿ. ಅಲ್ಲ, ನೀ ಆಗ ಸರಿ ಒಂದ್ರ ಒಟ್ಟು ಕೊಟ್ಟು ಟೋಟಲ್ ಮಾಡ್ರಿ.
ಅಲ್ಲ,
ಟೋಟಲ್ ಮಾಡಿ ಆಮೇಲೆ ಬಿಡ್ಸೋರಿ, ನಿಮಗೆ ಈಜಿ ಆಗ್ತೈತೆ.
ಅಲ್ಲೊಂದು ತೊಟ್ಲ ಐತೆ ಬರ್ರಿ ತೋರಿಸ್ತೇನೆ ನಿಮಗೆ.
ನಿಮಗೆ ಬಿಡಿಸೋದು
ಚಂದ ಐತಲ್ಲ.
ಹ್ಞೂ
ಹ್ಞೂ ತಗೋರಿ, ಆಮೇಲೆ ಈಜಿ ನಿಮ್ಗೆ ಈಜಿ ಆಗತ್ತೆ.
ಕೌಂಟು ಆಮೇಲೆ ಲಾಸ್ಟಿಗೆ ಇಲ್ಲ, ಅವರು ಟೋಟಲ್ ಇದು ಎಲ್ಲ ಕೂಡ ಲೆಕ್ಕ ಮಾಡಿರ್ತಾರಲ್ಲ.
ನೀವು ಒಂದು ಚೀಟಿ ತೊಗೊಂಡಾಗ ಮತ್ತೆ ಸಾವಿರ ರೂಪಾಯಿ ಕೊಡ್ತೀರಿ ಎರಡು ಸಾವಿರ ಅಂತ.
ಮತ್ತೇನೈತೆ ಹೇಳ್ರಿ, ಈಗ ಇದನ್ನ ಬಿಟ್ರೆ ಏನೈತಿ?
ತೊಟ್ಲ ನೋಡ್ರಿ ಎಷ್ಟು ಮಸ್ತ್ ಐತಿ.
ಯಾವ್ದು?
ಒಂದು ಸಣ್ಣದು ಇದು ತಗೊಂತೀವಿ, ಮೇಕಪ್ ಸೆಟ್.
ಹ್ಞೂ, ಓಕೆ.
ಹಾಂ, ಎರಡ್ರಿ
ಹ್ಞೂ, ಒಂದು ಭಾಳ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಸಾಮಾನು.
ಬಾಂಡೆಗಳು ಅವು ಅಷ್ಟು ಕೂಡಿ ಲೆಕ್ಕ ಮಾಡಿ ಅದನ್ನ ಕಟ್ ಮಾಡ್ತಾರೆ.
ಮಲ್ಲಣ್ಣ, ಈಗ ಒಂದಕ್ಕೆ ನಾಲ್ಕು ಸಾವಿರ ಹೇಳ್ತಾರ ಅವರು.
ಕಟ್ ಮಾಡ್ತಾರೆ.
ಇದ್ರಾಗೂ ಕಡಿಮೆ ಅದಾವ್ರಿ.
ಏ ನೀರ್ ಹಾಕ್ತಿದ್ದು ಮಾಡಲ್ಲ. ಭಾಳ ಆದ್ರೆ ಅವ್ರು ರೇಟ್ ಮಾಡ್ತಾರನ್ನ ಕೇಳ್ಕೊಬೇಕಂತ ನನ್ನ ವಿಚಾರ ಈಗ ಮೊದಲ. ಹಲೋ,
ಈಗ ನೀವು ರೇಟ್ ಹೇಳಿರಲ್ರಿ, ಎಲ್ಲ ಕೂಡಿ ಕೌಂಟ್ ಮಾಡೋದೇ ಬೇರೆ ಆಗ್ತೈತಿ. ಇದು ಸಪ್ರೇಟ್
ಅದಕ್ಕೆ ನಾವು ಬಂದಿಲ್ಲ.
ಈ ದೊಡ್ಡ ರೇಟಿಂದ ಇದು ಒಂದೇ ಐತಲ್ಲ, ಉಳ್ಕೆಲ್ಲ ಚಿಲ್ಲರ್
ಯಾಕಂದ್ರೆ ಚಿಲ್ಲ ಚಿಲ್ಲ
ಹೋಗಿ ನೀ ಬೇಟೆ
ಅದಾವ.
ಓಕೆ, ನಾ ಬರ್ಕೊಡ್ತೀನಿ ಕಡಿಮೆ ಸರ್.
ಕೇಳ್ಕೊಂಬರ್ತ.
ಹಾ ಹಾ ರೀ.
ಹ್ಞೂ, ಬರ್ದು ಕೊಡ್ರಿ.
ಯಾಕಂದ್ರೆ ಸಣ್ಣ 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 ಸಾಮಾನು ಎಲ್ಲ ಕೂಡಿದ್ರೆ ಒಂದು ಹತ್ತು ಹದಿನೈದು ಸಾವಿರ ಆಗ್ಬೋದು ಅಷ್ಟೇ.
ನೋಡಮ್ರೆ, ಚಂದಿಲ್ಲ ಇದು.
ಇದು ದೊಡ್ಡ ಅಮೌಂಟ್ ಆಗುತ್ತಲ್ಲ. ಹ್ಮ್
ಇಲ್ಲ ಇಲ್ಲ, ನೋಡೋಣ ಬರ್ರಿ. ಈಗ ಇದನ್ನ ಬರ್ಕೊಂಡಂಕರ್ ಬರ್ರಿ, ಇದನ್ನ
ಹ್ಮ್
ಅಷ್ಟು ನಾಲ್ಕು
ಬರ್ಕೊಂಬರ್ರಿ, ಮತ್ತೆ ನೋಡ್ತೀವಿ.
ಹ್ಮ್
ಹೇಳ್ತಾರ ಅವ್ರು.
ಕಣ್ಮುಂದೆ ಏನೇನ ಅದ ಬರ್ರಿ.
ಇದು ಮಮ್ಮಿ ಆ ಕಡೆ ಐತಲ್ಲ ಅದು, ಅದು ಹೈಟಿಗಿಲ್ಲನ ಅದು ಏನು?
ಯಾವ್ದು? ಅದು ಹೈಟ್ ಇಲ್ಲ,
ಹ್ಞೂ
ಹೌದಿಲ್ಲ?
ಹ್ಞೂ ಇಪ್ಪತ್ತೆಂಟು ಸಾವಿರದ ಐದುನೂರು ರೂಪಾಯಿ.
ಇಪ್ಪತ್ತು
ಎಂಟು ಸಾವಿರದ ಐದುನೂರು ರೂಪಾಯಿ.
ಇಪ್ಪತ್ತೈದರ ಬೀಳ್ತಿಲ್ಲ ಇದು.
ಹ್ಞೂ ಬೀಳ್ತಿರ್ಬೇಕಷ್ಟು ಡಿಸ್ಕೌಂಟು ಗಿಸ್ಕೌಂಟು ತೆಗೆದು. ಮಾಮ ಏ ಮಾಮ,
ಬೇರೆ ಬರ್ತಾವ ಅದ್ರ ಜೋಡಿ ಸುಮ್ಮ ಹಾಕಿರ್ತಾರೆ ಈಗ.
ಗಾದಿ ಸಪ್ರೇಟ್ ತೊಗೋಬೇಕಕ್ಕ. ಇದನ್ನ ತಗೋತೀನಿ ಅಂದ್ರೆ ಇದಕ್ಕೆ ಸಪ್ ಹ್ಞೂ ಸಪ್ರೇಟ್ ರೊಕ್ಕ ಆದ್ರ ಇದ್ರ ಜೊತೆಗೆ ಬರಲ್ಲ.
ಇರ್ತಾವಲ್ಲ ಅವು. ಹ್ಞೂ, ಇರ್ತಾವ ಅವು. ಮತ್ತೆ ಇದಕ್ಕೆ ಏನು ಒಪ್ಪು ತೆಗೆದು ಕೊಡ್ತಾರೆ, ಚಲೋ ಸುಮಾರು ಇರ್ತಾವಲ್ಲ ಇವು. ಇದು ಏನೈತ್ರಿ?
ಅಲ್ಲಿಂದ ಅದ ಬರಕ ಬುಕ್ ಆಗೈತ್ರಿ. ಹಿಂದೆ ನಿಮ್ಗೆ ಇದು ಭೀ ಕಡಿಮೆ ರೇಟ್ ಅದ ಬರ್ರಿ.
ಬುಕ್ ಆಗ್ಯದಂತದ್ದು.
ಅಲ್ಲಿ ಇಪ್ಪತ್ತೊಂದು ಸಾವಿರ ಮಾಡಿ ಇಪ್ಪತ್ತು ಸಾವಿರ ಮಟ್ಟ ಅದ ಬರ್ತದೆ.
ಅಲ್ಲ, ಇದು ಹೇಳ್ರಿ, ಬುಕ್ ಆಗೈತೆ.
ಈ ಹತ್ತೊಂಬತ್ತು ಸಾವಿರ ಐದುನೂರು.
ಎಷ್ಟು ರೀ?
ಹತ್ತೊಂಬತ್ತು ಸಾವಿರ ಐದುನೂರು.
ಹತ್ತೊಂಬತ್ತು ಸಾವಿರದ ಐದುನೂರು ರೀ.
ಹ್ಞೂ, ಅಕ್ಕ ಹಿಂದೆ ಬರ್ತದೆ.
ಇದೇ ಟೈಪ್ ಇದ್ರ ತೋರಿಸ್ರಿ ನಮ್ಗೆ.
ಈಗೊಂದು ಐತಲ್ಲ.
ಇದು ಆಗೈತೇನ್ರಿ ಈಗ? ಇದು
ಹ್ಞೂ, ಬುಕ್ ಆಗೈತೆ ರೀ. ಹಿಂದೆ ಏನೋ ಅದ ಬರ್ರಿ, ನಿನ್ನೆ ಬಂದವ್ರಿ ಮಾಲ.
ಹಿಂಗೆ ಹಿಂಗದಾವ್ರೆ.
ಹಿಂಗೆ ಹಿಂಗೆ ಸೇಮ್ ಅದ ಬರ್ರಿ.
ಅಲ್ರಿ, ಸೇಮ್ ಡಿಸೈನು ಸಿಗುತ್ತಲ್ರಿ ನಮಗೆ?
ಇದನ್ನ ಸೇಮ್
ಸಿಗ ಸಿಗುತ್ತೆ.
ಫೋಟೋ ಹೊಡ್ಕೊಳ್ಳಿ, ನೋಡ್ಕೊ.
ಹ್ಞೂ.